ಇವತ್ತು ಬೆಳಗ್ಗೆ ನಮ್ಮ ಕಿತ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಮ್ಮ ಪೊಲೀಸರು ಆತ್ಮರಕ್ಷಣೆಗಾಗಿ ಗಾಳಿಯಲ್ಲಿ ಗುಂಡಾರಿಸಿ ಆಮೇಲೆ ಆರೋಪಿ ನಮ್ಮ ಪೊಲೀಸರ ಮೇಲೆ ಅಟ್ಯಾಕ್ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ತಮ್ಮ ಆತ್ಮರಕ್ಷಣೆಗಾಗಿ ಮತ್ತೊಂದು ಸುತ್ತಿನ ಗುಂಡನ್ನು ಆರೋಪಿತರ ಮೇಲೆ ಆರಿಸ ಹಾರಿಸ್ಬೇಕಂಥ ಸಂದರ್ಭ ಬಂತು ಹಾಗಾಗಿ ಆರೋಪಿಯನ್ನು ಹಿಡಿಬೇಕಾದಂಥ ಸಂದರ್ಭದಲ್ಲಿ ಆರೋಪಿತ ನಮ್ಮ ಕಾನ್ಸ್ಟೇಬಲ್ ದಫೇದಾರ್ ಹಾಗೂ ಇನ್ನಿತರ ಸಿಬ್ಬಂದಿಗಳು ಅದೃಶಪ್ಪ ನಿಂಗರಾಜು ಮತ್ತು ನಮ್ಮ ಪಿ ಎಸ್ ಐ ಪ್ರವೀಣ್ ಗಂಗೋಳು ಮತ್ತು ಅವ್ರ ಜೊತೆಗಂಥ ಇನ್ನೊಬ್ಬ ಪಿ ಎಸ್ ಐ ರೀತಿ ಇವ್ರ ಮೇಲೆ ಅಟ್ಯಾಕ್ ಮಾಡ್ತಿರ್ಬೇಕಾದ್ರೆ ನಮ್ಮ ಪೊಲೀಸರು ಆತ್ಮರಕ್ಷಣೆಗಾಗಿ ಅವ್ರ ಮೇಲೆ ಗುಂಡಿನ ದಾಳಿಯನ್ನು ಮಾಡಿ ಅವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಈಗಾಗಲೇ ನಮ್ಮ ಗಾಯಗೊಂಡಿರ್ತಕ್ಕಂಥ ಪೊಲೀಸರು ಮತ್ತು ಆರೋಪಿತನನ್ನು ನಾವು ಹೆಚ್ಚಿನ ಚಿಕಿತ್ಸೆಗೆ ಜಿಲ್ಲಾ ಆಸ್ಪತ್ರೆ ಜಿಲ್ಲಾ ಆಸ್ಪತ್ರೆ ಅಂತ ಬಿಮ್ಸಿಗೆ ಸೇರಿಸಿದ್ದೀವಿ ಈ ಆರೋಪಿತ ಕಳೆದ ವಾರ ಒಂದು ತಂಡವನ್ನು ಕಟ್ಕೊಂಡು ನಮ್ಮ ಪೊಲೀಸ್ ಕಿತ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಎಮ್ ಕೆ ಹುಬ್ಳಿಯಲ್ಲಿ ಒಂದು ಚೈನ್ ಸ್ನ್ಯಾಚಿಂಗ್ ಮಾಡಿದರು ಆವತ್ತಿನ ದಿನದಿಂದ ಈ ಆರೋಪಿತರು ಯಾರಿದ್ದಾರೆ ಅವ್ರನ್ನ ಪತ್ತೆ ಹಚ್ಚಲಿಕ್ಕೆ ನಮ್ಮ ಡಿ ಎಸ್ ಪಿ ಬೈಲಂಗಲ್ ವೀರಯ್ಯ ಕಿತ್ತೂರು ಸಿ ಪಿ ಐ ಮತ್ತು ಅವರು ಕಿತ್ತೂರು ಪಿ ಎಸ್ ಐ ಪ್ರವೀಣ್ ಗಂಗೋಳು ಇವ್ರ ತಂಡದವರು ಸತತವಾಗಿ ಪ್ರಯತ್ನ ಮಾಡ್ತಾಯಿದ್ರು ಇವ್ರ ತಂಡದ ಜೊತೆ ಪಕ್ಕದ ನೈಸರ್ಗಿಕ ಠಾಣೆ ರೀತಿಯವರು ಕೂಡ ಕೆಲಸ ಮಾಡ್ತಾಯಿದ್ರು ಇವತ್ತಿನ ದಿವಸ ನಮ್ಮ ಪೊಲೀಸರು ಬೆಳಗ್ಗೆ ನೈಟ್ ರೌಂಡ್ ಮುಗಿಸ್ಕೊಂಡು ಮನೆಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಇವನು ಅನುಮಾನಾಸ್ಪದವಾಗಿ ಆ ಕಡೆ ಓಡಾಡ್ತಾ ಇರಬೇಕಾದ್ರೆ ಅವನ್ನ ತಡೀಲಿಕ್ಕೆ ಹೋದಾಗ ಇವನು ತನ್ನ ಪಲ್ಸರ್ ಗಾಡಿ ಮೇಲಿದ್ದ ಅವನು ತಪ್ಪಿಸ್ಕೊಂಡು ಓಡೋ ಓಡೋಗೋಕ್ಕೆ ಪ್ರಯತ್ನ ಪಟ್ಟ ಆ ಸಂದರ್ಭದಲ್ಲಿ ನಮ್ಮ ಪೊಲೀಸರು ಬೆನ್ನಟ್ಟಿ ಅವನಿಗೆ ತಡೆಬಟ್ಟಿ ಅವನ ವಶಕ್ಕೆ ಪಡೆದುಕೊಳ್ಳೋಕೆ ಪಡೆದುಕೊಳ್ಳಿಕ್ಕೆ ಪ್ರಯತ್ನ ಮಾಡಿದಾಗ ಆರೋಪಿತ ನಮ್ಮ ಪೊಲೀಸರ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡ್ತಾನೆ ಆ ಸಂದರ್ಭದಲ್ಲಿ ಆತ್ಮರಕ್ಷಣೆಗೋಸ್ಕರ ನಮ್ಮ ಪೊಲೀಸರು ಅವನ ಮೇಲೆ ಗುಂಡು ಹರಿಸಿ ಅವನ ವಶಕ್ಕೆ ಪಡೆದುಕೊಂಡಿದ್ದಾರೆ ಈತ ಕುಖ್ಯಾತ ದರೋಡೆಕೋರ್ನಾಗಿದ್ದು ಇಲ್ಲಿವರೆಗೂ ಅವನ ಮೇಲೆ ನಾಲ್ಕು ದರೋಡೆ ದರೋಡೆ ಪ್ರಕರಣಗಳಿದ್ದಾವೆ ಒಂದು ಸುಲಿಗೆ ಪ್ರಕರಣ ಇದೆ ಒಂದು ಗ್ಯಾಂಗ್ ರೇಪ್ ಪ್ರಕರಣ ಇದೆ ಇದರ ಜೊತೆಗೆ ಒಂದು ಆಮ್ ಚಾಕ್ ಪ್ರಕರಣ ಕೂಡ ಇದೆ ಈಗಾಗಲೇ ಇವನ ಮೇಲೆ ಐದು ಎನ್ ಬಿ ಡಬ್ಲ್ಯೂ ಇದ್ರೂ ಕೂಡ ಇವನು ಕೋರ್ಟಿಗೆ ಹಾಜರಾಗದೆ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದ ಮತ್ತು ನಮ್ಮ ಪೊಲೀಸರು ಕೂಡ ಇವನ ಎನ್ ಬಿ ಡಬ್ಲ್ಯೂಸ್ ಇರೋದನ್ನು ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಹುಡುಕಾಡ್ತಾ ಇದ್ರು ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಹಲವಾರು ಚೈನ್ ಸ್ನ್ಯಾಚಿಂಗ್ ಪ್ರಕರಣಗಳಲ್ಲಿ ಇವನು ಮತ್ತು ಇವನು ತಂಡದಲ್ಲಿರೋದು ನಮಗೆ ಮೇಲ್ನೋಟಕ್ಕೆ ತನಿಖೆಯಲ್ಲಿ ಗೊತ್ತಾಗಿದೆ ಮುಂದಿನ ದಿನಗಳಲ್ಲಿ ಈ ತಂಡದ ಎಲ್ಲ ಸದಸ್ಯರ ಮೇಲೆ ನಾವು ಕಾನೂನು ಪ್ರಕಾರ ಕ್ರಮವನ್ನು ಕೈಗೊಳ್ತೀವಿ